ನಮಸ್ತೆ, ನಾನು ಡಾಕ್ಟರ್ ರಚಿತಾ ಪತ್ರೆ, ನರರೋಗ ತಜ್ಞರು, ಎಸ್ಎಸ್ ನಾರಾಯಣ ಹೆಲ್ತ್ ಹಾಸ್ಪಿಟಲ್, ದಾವಣಗೆರೆ. ಇವತ್ತು ವರ್ಲ್ಡ್ ಸ್ಟ್ರೋಕ್ ಡೇ, ಅಂದರೆ ವಿಶ್ವ ಪಾರ್ಶ್ವವಾಯು ದಿನ. ಈ ದಿನ ಯಾಕೆ ಆಚರಿಸ್ತೀವಿ ನಾವು? ಪ್ರತಿ ವರ್ಷ ಅಕ್ಟೋಬರ್ 29ನೇ ತಾರೀಕು ನಾವು ವಿಶ್ವ ಪಾರ್ಶ್ವವಾಯು ದಿನ ಅಂತ ಆಚರಿಸ್ತೀವಿ. ಯಾಕಿದು ಅಂದರೆ ಎಲ್ಲರಿಗೂ ಅರಿವನ್ನ ಮೂಡಿಸುವಂಥ ಒಂದು ವಿಚಾರ ಮಾಡೋಕ್ಕೆ. ಎಲ್ಲರಿಗೂ ಸ್ಟ್ರೋಕು, ಪಾರ್ಶ್ವವಾಯು ಆಯಿತು ಅಂದರೆ ಟ್ರೀಟ್ಮೆಂಟ್ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ರು. ಹಿಂದಿನ ಕಾಲದಲ್ಲಿ ಒಬ್ಬರು ಪಾರ್ಶ್ವವಾಯು ಆಯಿತು ಅಂದರೆ ಅವ್ರನ್ನ ಮೂಲೆಗೆ ಹಾಕ್ಬಿಡೋರು. ಆದರೆ ಈಗ ಪಾರ್ಶ್ವವಾಯುಗೆ ಕರೆಕ್ಟ್ ಟೈಮಲ್ಲಿ ಬಂದರೆ ಹೆಚ್ಚಿನ ಚಿಕಿತ್ಸೆಗಳಿದೆ, ಕಂಪ್ಲೀಟಾಗಿ ರಿಕವರ್ ಆಗಿ ಅವ್ರ ಜೀವನವನ್ನು ಹೇಗಿತ್ತು ಹಾಗೆ ಕಂಟಿನ್ಯೂ ಮಾಡ್ಬೋದು. ಸೊ ಈ ವಿಷಯವನ್ನು ಎಲ್ಲರಿಗೂ ತಿಳಿಸೋದಕ್ಕೋಸ್ಕರ ನಾವು ವರ್ಲ್ಡ್ ಸ್ಟ್ರೋಕ್ ಡೇನ ಆಚರಿಸ್ತೀವಿ. ಸೊ ಸ್ಟ್ರೋಕ್ ಅಂದರೆ ಏನು? ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಅಂದರೆ ತಲೆಯಲ್ಲಿ ರಕ್ತ ಹೆಪ್ಪುಕಟ್ಟಾರೋ ಆಗಿರ್ಬೋದು ಅಥವಾ ರಕ್ತಸ್ರಾವ ಆರೋ ಆಗಿರ್ಬೋದು. ಈ ಎರಡು ಕಾರಣಗಳಿಂದ ನಮ್ಮ ಬ್ರೈನಲ್ಲಿ ಏನಿದೆ, ಕೆಲವು ಲೋಬ್ಸ್ ಇರ್ಬೋದು, ಬೇರೆ ಬೇರೆ ಸ್ಟ್ರಕ್ಚರ್ಸ್ ಇರ್ಬೋದು, ವರ್ಕ್ ಆಗ್ಲಿಲ್ದಾಗ ಆ ರೀಜನ್ಗೆ ಸಂಬಂಧಪಟ್ಟಂಗೆ ಕೈ ಕಾಲುಗಳು ಕೆಲಸ ಮಾಡ್ದಲೇ ಇರ್ಬೋದು. ಇದಕ್ಕೆ ಪಾರ್ಶ್ವವಾಯು ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಬಲಗಡೆ ಭಾಗದಲ್ಲಿ ರಕ್ತ ಹೆಪ್ಪುಕಟ್ಟಿದ್ರೆ ಎಡಗಡೆ ಕೈ ಕಾಲಿನ ವೀಕ್ನೆಸ್ ಅಥವಾ ಸ್ಟ್ರೆಂತ್ ಕಡಿಮೆ ಆಗೋದನ್ನು ನೋಡ್ತೀವಿ. ಹಾಗೆ ಎಡಗಡೆ ಬ್ರೈನಲ್ಲಿ ರಕ್ತ ಹೆಪ್ಪುಕಟ್ಟಿದ್ರೆ ಬಲಭಾಗದ ಕೈ ಕಾಲುಗಳ ವೀಕ್ನೆಸ್ ಇರ್ಬೋದು. ಜೊತೆಗೆ ಎಡಗಡೆ ಏನು ಮೆದುಳಿದೆಯಲ್ಲ, ಎಡಗಡೆ ಭಾಗದ ಮೆದುಳು ನಮ್ಮ ಲ್ಯಾಂಗ್ವೇಜ್ ಏರಿಯಾ, ಅಂದರೆ ಮಾತಾಡೋದು, ಮಾತನ್ನ ಅರ್ಥ ಮಾಡ್ಕೊಳ್ಳೋದು, ಈ ಲ್ಯಾಂಗ್ವೇಜ್ ಏರಿಯಾ ಇರುತ್ತೆ. ಹಾಗಾಗಿ ಎಡಗಡೆ ಸ್ಟ್ರೋಕ್ ಆಗಿದ್ದ ಪೇಷಂಟಿಗೆ ಸಾಮಾನ್ಯ ಮಾತಿನ ತೊಂದರೆ ಉಂಟಾಗಿರುತ್ತೆ. ಸೊ ಈ ಮಾತಿನ ತೊಂದರೆ ಹೇಳ್ತಾರೆ, ಸ್ಟ್ರೋಕ್ ಆಯಿತು, ಕೈಕಾಲು ವೀಕ್ನೆಸ್ ಇಂಪ್ರೂವ್ ಆಯಿತು, ಬಟ್ ಮಾತಾಡ್ತಾ ಇಲ್ಲ ಅಂತ ಕೆಲವರು ಕ್ವಶನ್ ಕೇಳ್ತಾರೆ. ಸೊ ಏನಂದ್ರೆ ಎಡಗಡೆ ಭಾಗದಲ್ಲಿ ನಮ್ಮ ಲ್ಯಾಂಗ್ವೇಜ್ ಏರಿಯಾ ಇರುತ್ತೆ. ಹೀಗೆ ಸ್ಟ್ರೋಕ್ ಅನ್ನೋದು ಮೆದುಳಿನ ಯಾವುದೇ ಭಾಗಗಳಿಗೂ ಎಫೆಕ್ಟ್ ಆಗ್ಬೋದು. ಯಾವ ಭಾಗದಲ್ಲಿ ಆಗುತ್ತೆ ಅದ್ರ ರಿಲೇಟೆಡ್ ಸಿಂಪ್ಟಮ್ಸ್ ಆಗುತ್ತೆ. ಹಾಗೆ ನಮ್ಮ ಕಿರು ಮೆದುಳಲ್ಲಿ ಅಥವಾ ಬ್ಯಾಲೆನ್ಸ್ ಸಂಬಂಧಪಟ್ಟಂಗೆ ಸೆರೆಬೆಲ್ಲಮ್ ಅಲ್ಲಿ ಸ್ಟ್ರೋಕ್ ಆದಾಗ ಒಂದು ಸೈಡ್ ಬ್ಯಾಲೆನ್ಸ್ ಇಲ್ದಲೆ ಬೀಳೋ ಅಂಥದ್ದು ಈ ರೀತಿ ನೋಡ್ತೀವಿ, ಅಥವಾ ತಲೆ ಚಕ್ಕರ್ ಬರೋ ಅಂಥದ್ದಾಗ್ಬೋದು. ಈ ಥರ ವಿವಿಧ ಥರ ಸ್ಟ್ರೋಕ್ ಆಗುತ್ತೆ. ಇನ್ನೊಂದು ರಕ್ತಸ್ರಾವ ಆಗೋದು. ಯಾವಾಗ BP control ಇಲ್ದಲೆ ರಕ್ತಸ್ರಾವ ಆಗುತ್ತೆ, ಆವಾಗ ಇದರಿಂದ ಬೇಸಲ್ ಗ್ಯಾಂಗ್ಲಿಯಾ ಅಥವಾ ಆ ಥರ ಸ್ಟ್ರಕ್ಚರ್ಸ್ಗೆ ತೊಂದರೆ ಉಂಟಾದಾಗ ಅಲ್ಲಿ ಬೇರೆ ರೀತಿಯ ಸಿಂಪ್ಟಮ್ಸ್ಗಳು ಕಾಣುತ್ತೆ. ಸಾಮಾನ್ಯವಾಗಿ ಬಿ ಫಾಸ್ಟ್ ಅಂತ ಒಂದು ನಿಮೋನಿಕ್ ಹೇಳ್ತೀವಿ. ಬಿ ಫಾಸ್ಟ್ ಅಂದರೆ ಬ್ಯಾಲೆನ್ಸ್, ಕಣ್ಣು ಓರ್ಗಣ್ಣು ಹೀಗೆ ಒಂದೇ ಕಣ್ಣು ನೋಡೋ ಅಂಥದ್ದು, ಬ್ಯಾಲೆನ್ಸ್ ತಪ್ಪುವಂಥದ್ದು, ಫೇಸ್ ಮುಖ ಸೊಟ್ಟ ಆಗುವಂಥದ್ದು, ಒಂದೇ ಸೈಡಿಗೆ ಮುಖ ತಿರುಗಿರುವಂಥದ್ದು, ಆಮೇಲೆ ಆರ್ಮ್ ಅಂದರೆ ಕೈ ಕಾಲಿನ ತೊಂದರೆ, ಮತ್ತು ಸ್ಪೀಚ್ ಅಂದರೆ ಮಾತಾಡೋ ತೊಂದರೆ, ಟೈಮ್, ಟಿ ಅಂದರೆ ಟೈಮ್, ಸಮಯ ತುಂಬ ಇಂಪಾರ್ಟೆಂಟು. ಸೊ ಈ ವರ್ಷದ ವಿಶ್ವ ಪಾರ್ಶ್ವವಾಯು ದಿನದ ಒಂದು ಥೀಮ್ ಏನು ಹೇಳ್ತೀವಿ, ಟೈಮ್ ಎವ್ರಿ ಮಿನಿಟ್ ಕೌಂಟ್ಸ್, ಅಂದರೆ ಪ್ರತಿ ನಿಮಿಷ ಇಂಪಾರ್ಟೆಂಟ್ ಅಂತ ಈ ವರ್ಷದ ಥೀಮ್ ಇದೆ. ಸೊ ಹಾಗಂದ್ರೇನು, ಈ ಸ್ಟ್ರೋಕ್ ಆಗಿದ ಮೊದಲು 4.5 ಗಂಟೆ ಕಾಲ ಏನು ಹೇಳ್ತೀವಿ, ಸುವರ್ಣ ಸಮಯ ಅಥವಾ ಗೋಲ್ಡನ್ ಅವರ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಸೊ ಈ ಟೈಮಲ್ಲಿ ನೀವು ಹಾಸ್ಪಿಟಲ್ ಬಂದರೆ ನಾವು ಥ್ರಾಂಬೋಲೈಸಿಸ್ ಅನ್ನೋ ಅಂತ ಇಂಜೆಕ್ಷನ್ ಕೊಡ್ತೀವಿ, ಆಲ್ಟಿಪ್ಲೇಸ್ ಅಥವಾ ಟೆನೆಕ್ಟಿಪ್ಲೇಸ್ ಅಂತ ಇಂಜೆಕ್ಷನ್. ಈ ಸ್ಟ್ರೋಕ್ ಆಗಿದ್ದ ಪೇಷಂಟ್ 4.5 ಗಂಟೆಗಳ ಕಾಲದೊಳಗೆ ಬಂದಾಗ ನಾವು ಮೊದಲು ಎಮರ್ಜೆನ್ಸಿ ಅವ್ರದ್ದು ಅಸೆಸ್ಮೆಂಟ್ ಮಾಡಿ, ನಂತರ MRIನ ಒಳಪಡಿಸ್ತೀವಿ. MRI ಆದಮೇಲೆ ಎಲ್ಲ ಫ್ಯಾಕ್ಟರ್ಸ್ ನೋಡಿಕೊಂಡು ಈ ಥ್ರಾಂಬೋಲೈಸಿಸ್ ಇಂಜೆಕ್ಷನ್ ಕೊಟ್ಟರೆ ರಿಕವರಿ ಅವ್ರದ್ದು 3 ವಾರದೊಳಗೆ ಹೆಚ್ಚಿನ ರಿಕವರಿ ಕಾಣಿಸುತ್ತೆ. ಸೊ that ಅವ್ರಿಗೆ ಕೈಕಾಲು ವೀಕ್ನೆಸ್ ಇದ್ದರೆ ಕಂಪ್ಲೀಟ್ ರಿಕವರಿ ಆಗಿ ನಡೆಯೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಟೈಮ್ is brain ಅಥವಾ ಎವ್ರಿ ಮಿನಿಟ್ ಕೌಂಟ್, ಅಂದರೆ ಪ್ರತಿ ನಿಮಿಷನೂ ಇಂಪಾರ್ಟೆಂಟ್. ಯಾಕೆಂದರೆ ಈ ಇಂಜೆಕ್ಷನ್ಸ್ಗಳು ಸಮಯ ಮೀರಿದ ಮೇಲೆ ಕೊಡ್ಲಿಕ್ಕೆ ಬರೋದಿಲ್ಲ. ಅಂದರೆ ನೀವು ನಿನ್ನೆ ಆಯ್ತಪ್ಪ ಸ್ಟ್ರೋಕು, ನಾವು ನಿನ್ನೆ ಬ್ಯುಸಿ ಇದ್ವಿ, ಇವತ್ತು ಕರ್ಕೊಂಬಂದ್ರಿ ಅಂದರೆ ಕೊಡೋಕೆ ಬರಲ್ಲ. ಸೊ ಆ 4.5 ಗಂಟೆ ಕಾಲ ಏನಿದೆ ಸುವರ್ಣ ಸಮಯ ಅಥವಾ ಗೋಲ್ಡನ್ ಅವರ್ ಅಂತೀವಿ. ಈ ಟೈಮಲ್ಲಿ ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ ಅಂದರೆ ನ್ಯೂರಾಲಜಿಸ್ಟ್ ಇರಬೇಕು ಆ ಹಾಸ್ಪಿಟ್ಲಲ್ಲಿ, ಆಮೇಲೆ ಎಲ್ಲ ಫೆಸಿಲಿಟಿ ಇರಬೇಕು, ಅಂದರೆ MRI ಮಾಡೋ ಫೆಸಿಲಿಟಿ ಇರಬೇಕು, ನ್ಯೂರಾಲಜಿ ICU ಇರಬೇಕು, ಅಥವಾ ಏನಾದರೂ ಈ ಇಂಜೆಕ್ಷನ್ಸಿಂದ ಬ್ಲೀಡ್ ಆದರೆ ಅಥವಾ ರಕ್ತಸ್ರಾವ ಆದರೆ ಅದಕ್ಕೂ ಸರ್ಜರಿ ಬೇಕಾದರೆ ನ್ಯೂರೋ ಸರ್ಜನ್ಸ್ ಕೂಡ ಲಭ್ಯ ಇರಬೇಕು. ಈ ಥರ ಸ್ಟ್ರೋಕ್ ರೆಡಿ ಹಾಸ್ಪಿಟ್ಲಿಗೆ ಪೇಷಂಟ್ನ ಕರ್ಕೊಂಡು ಬನ್ನಿ. ಸೊ ನಮ್ಮದು ಎಸ್ಎಸ್ ನಾರಾಯಣ ಹೆಲ್ತ್ ಹಾಸ್ಪಿಟ್ಲಲ್ಲಿ ನಮ್ಮದು ಎಮರ್ಜೆನ್ಸಿ ನೋಡಿ ನಮಗೆ ಕಾಲ್ ಕೊಟ್ಟಾಗ ಅದು ನಮ್ಮದು NIHSS scoring ಅಂತ ಮಾಡ್ತೀವಿ. ಈ ಥರ ಪೇಷಂಟಿಗೆ ಸ್ಕೋರ್ ಮಾಡಿ ಎಷ್ಟಿದೆ ಸ್ಕೋರ್ ಅಂತ ನೋಡಿಕೊಂಡು ಬೇರೆ ಬೇರೆ ರಿಸ್ಕ್ ಫ್ಯಾಕ್ಟರ್ಸು, BP ಇರ್ಬೋದು, ಬ್ಲಡ್ ಟೆಸ್ಟ್ಗಳಿರ್ಬೋದು, MRI stroke protocol ಅಂತ ಮಾಡ್ತೀವಿ. ಅಂದರೆ ಸ್ಟ್ರೋಕಿಗೆ ಮಿನಿಮಮ್ ಏನು ಬೇಕು, ರಕ್ತನಾಳಗಳು ನೋಡಬೇಕಾಗತ್ತೆ ಆ ಟೈಮಲ್ಲಿ, ಯಾವ ರಕ್ತನಾಳ ಬ್ಲಾಕ್ ಆಗಿದೆ. ಇದು ಎಲ್ಲ MRIಗಳಲ್ಲೂ ಮಾಡಲ್ಲ. ನಾವು ಪರ್ಟಿಕ್ಯುಲರ್ಲಿ ಸ್ಟ್ರೋಕ್ ಬಂದಾಗ ರಕ್ತನಾಳ ನೋಡಿಕೊಂಡು ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ, ಥ್ರಾಂಬೋಲೈಸಿಸ್ ಮಾಡ್ತೀವಿ. ಸೊ ಅದು ಮಾಡಬೇಕು ಮಾಡಾದ್ಮೇಲೆ ಒಂದಿನ ICU ಬೇಕಾಗುತ್ತೆ. ಯಾಕೆಂದರೆ ಪ್ರತಿ ಗಂಟೆ ಅವ್ರನ್ನ BP ಆಗಲಿ ಅವ್ರು ಹೇಗೆ ಸ್ಪಂದಿಸ್ತಿದ್ದಾರೆ ಅಂತ ನೋಡೋದಕ್ಕೆ ICU ಬೇಕಾಗುತ್ತೆ. ಸೊ ಈ ಫೆಸಿಲಿಟೀಸ್ ಎಲ್ಲ ನಮ್ಮಲ್ಲಿ ಇದೆ. ಹಾಗಾಗಿ ಈ ಥರ ಸ್ಟ್ರೋಕ್ ಆದರೆ ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಯಾರಿಗಾರು ಇದ್ದರೆ ದಯವಿಟ್ಟು 4.5 ಅವರ್ಸ್ ಒಳಗೆ ಕರ್ಕೊಂಡು ಬನ್ನಿ. ಯಾಕೆ ಎಷ್ಟು ಇಂಪಾರ್ಟೆಂಟು ಟೈಮ್ ಅಂದರೆ, ಒಂದು ನಿಮಿಷಕ್ಕೆ 1.9 ಮಿಲಿಯನ್ ನ್ಯೂರಾನ್ಸ್, ಅಂದರೆ ನ್ಯೂರಾನ್ಸ್ ಅಂದರೆ ಬ್ರೈನಿನ ಒಂದೊಂದು ನರದ್ದು ಸೆಲ್ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಒಂದು ಸತಿ ಈ ಡ್ಯಾಮೇಜ್ ಪರ್ಮನೆಂಟ್ ಆಗೋಯ್ತು ಅಂದರೆ ಅವಾಗ ಏನು ಮಾಡೋಕ್ಕೆ ಬರಲ್ಲ, ಕೈ ಕಾಲಿನ ವೀಕ್ನೆಸ್ ಇಂಪ್ರೂವ್ ಆಗಲ್ಲ, ಆಗ ಹಾಸಿಗೆ ಹಿಡಿಯುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಟೈಮ್ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್, ಇದು ಸಪೋಸ್ ಸಮಯ ಮೀರ್ಬಿಟ್ಟಿದೆ, 4.5 ಗಂಟೆ ಕಾಲ ಮೀರಿದೆ, ಆದರೂ ಬರ್ಬೋದಾ? ಹೌದು, ಡೆಫಿನೆಟ್ಲಿ ಬರ್ಬೋದು. ಆಮೇಲೆ ಸಪೋಸ್ 6 ಅವರ್ಸಿಗೆ ಬಂದ್ರಿ ಅಥವಾ 24 ಅವರ್ಸಿಗೆ ಬಂದ್ರಿ ಅಂದರೆ ಆ ಟೈಮಲ್ಲೂ ಅಸೆಸ್ ಮಾಡಿ ಸಾಧ್ಯವಾದಷ್ಟು ನಾವು ಇಂಜೆಕ್ಷನ್ಸ್, ಬೇರೆ ರೀತಿ ಇಂಜೆಕ್ಷನ್ಸ್ನ ಕೊಡ್ತೀವಿ. ಅದಲ್ಲದೆ ಬೇರೆ ಆ್ಯಂಟಿ ಪ್ಲೇಟ್ಲೆಟ್ಸ್, ಇಸ್ಕಿಮಿಕ್ ಸ್ಟ್ರೋಕ್ ಅಂದರೆ ರಕ್ತ ಹೆಪ್ಪುಕಟ್ಟಿ ಸ್ಟ್ರೋಕ್ ಆಗಿದ್ರೆ ಆ್ಯಂಟಿ ಪ್ಲೇಟ್ಲೆಟ್ಸ್, ಈ ರಕ್ತ ಹೆಪ್ಪುಕಟ್ಟೋದನ್ನ ಕರಗೋಲಿಕ್ಕೆ ಟ್ಯಾಬ್ಲೆಟ್ಸ್ಗಳನ್ನು ಸಹ ಶುರು ಮಾಡ್ತೀವಿ. ರೇರ್ಲಿ ಕೆಲವು ಆ್ಯಂಟಿ ಪ್ಲೇಟ್ಲೆಟ್ ಇಂಜೆಕ್ಷನ್ಸ್ ಕೂಡ ಕೊಡ್ತೀವಿ. ಅದಲ್ಲದೆ ಏನಾಗುತ್ತೆ ಅಂದರೆ ಬ್ರೈನ್ ಸ್ಟ್ರೋಕ್ ಆಯ್ತಂದರೆ ಇದ್ರ ಜೊತೆಗೆ ಹಾರ್ಟಿನ ಸಮಸ್ಯೆಗಳು ಕೂಡ ಕಾಣೋ ಚಾನ್ಸಸ್ ತುಂಬ ಹೆಚ್ಚಿಗೆ ಇರುತ್ತೆ. ಸೊ ಪ್ರತಿಯೊಂದು ಸ್ಟ್ರೋಕ್ ಪೇಷಂಟ್ಗೂ ಕೂಡ ನಾವು ECG ಮತ್ತು ಇಕೋ ಎರಡು ಮಾಡಿಸ್ತೀವಿ. ಹಾಗೆ ಅವಶ್ಯಕತೆ ಇದ್ದರೆ ಕಾರ್ಡಿಯಾಲಜಿಸ್ಟ್ ಅಂದರೆ ಹೃದಯ ರೋಗ ತಜ್ಞರದ್ದು ಒಪಿನಿಯನ್ ತೊಗೊತೀವಿ. ಸೊ ಈ ಥರ ಏನಾದರೂ ಹಾರ್ಟಿನ ತೊಂದರೆಯಿಂದ ಸ್ಟ್ರೋಕ್ ಆದರೆ, embolic stroke, cardio embolic stroke ಆದರೆ ಅದಕ್ಕೆ ಬೇರೆ ರೀತಿಯ ಇಂಜೆಕ್ಷನ್ಸ್ನ ಕೊಡಬೇಕಾಗುತ್ತೆ, ಅದು ನಮ್ಮಲ್ಲಿ ಲಭ್ಯವಿದೆ. ಸೊ ಇದಲ್ದಲೆ ನೆಕ್ಸ್ಟ್ ಏನು ಮಾಡ್ತೀವಿ, ಕೊನೆಗೆ 3 ದಿನ ಆಯಿತು ಸ್ಟ್ರೋಕ್ ಇಂಪ್ರೂವ್ ಆಗಲಿಲ್ಲ ಅಥವಾ ಆದರೆ ಫಿಸಿಯೋಥೆರಪಿ ಅಂತೂ ಪ್ರತಿಯೊಂದು ಸ್ಟ್ರೋಕ್ ಪೇಷಂಟ್ಗೂ ನಾವು ಶುರು ಮಾಡ್ತೀವಿ. ಫಿಸಿಯೋಥೆರಪಿ ಅಂದರೆ ಕೆಲವು ಎಕ್ಸಸೈಸಸ್, ಯಾವ ಅಂಗ ಅವ್ರದ್ದು ವೀಕ್ ಇದೆ, ಬ್ಯಾಲೆನ್ಸ್ ಇದು ವೀಕ್ ಇದ್ದರೆ ಬ್ಯಾಲೆನ್ಸ್ ಟ್ರೈನಿಂಗ್ ಎಕ್ಸಸೈಸಸ್ಸು, ಕೈ ಕಾಲು ವೀಕ್ ಇದ್ದರೆ ಸ್ಟ್ರೆಂತ್ ಟ್ರೈನಿಂಗ್ ಎಕ್ಸಸೈಸಸ್, ಇದನ್ನು ಪೇಷಂಟ್ಗೂ ಹಾಗೂ ಅವರ ಫ್ಯಾಮಿಲಿ ಮೆಂಬರ್ಸ್ಗೂ ತಿಳಿಸ್ಕೊಡ್ತೀವಿ ಬಿಫೋರ್ ಡಿಸ್ಚಾರ್ಜ್. ಸೊ ಈ ಎಕ್ಸಸೈಸಸ್ ಅವ್ರು ಮಾಡೋದ್ರಿಂದ ಬೇಗ ಇಂಪ್ರೂವ್ಮೆಂಟ್ ಆಗುತ್ತೆ ಹಾಗೂ ಸ್ಪ್ಯಾಸ್ಟಿಸಿಟಿ ಅಥವಾ ಸ್ಟಿಫ್ನೆಸ್ ಅನ್ನೋದು ಕಡಿಮೆ ಆಗುತ್ತೆ. ಇದಲ್ದಲೆ ಮತ್ತೇನು ಮಾಡ್ತೀವಿ ಹಾಸ್ಪಿಟ್ಲಲ್ಲಿ? ಸೊ ಸ್ಟ್ರೋಕ್ ಬರೋದು ಯಾರಿಗೆ? ಸ್ಟ್ರೋಕ್ ಬರೋದು ಇವು ಸಾಮಾನ್ಯ 50ರ ಮೇಲ್ಪಟ್ಟವ್ರಿಗೆ ಸ್ಟ್ರೋಕ್ ಬರುತ್ತೆ. ಹಾಗೆ ಡಯಾಬಿಟೀಸ್ ಮತ್ತು BP, ಏನು ಹೈಪರ್ ಟೆನ್ಷನ್ ಡಯಾಬಿಟೀಸ್ ಇರೋ ಪೇಷಂಟಿಗೆ ಬರ್ತೀವಿ. ಸೊ ಎಲ್ಲ ಪ್ರತಿಯೊಂದು ಪೇಷಂಟ್ಗೂ ನಾವು ಶುಗರ್ ಲೆವೆಲ್ ಅಸೆಸ್ ಮಾಡ್ತೀವಿ. ಫಾಸ್ಟಿಂಗ್ ಬ್ಲಡ್ ಶುಗರ್ ಇರ್ಬೋದು, HbA1c ಅಂತ ಹೇಳ್ತೀವಿ, 3 ಮಂತ್ಸ್ ಆವ್ರೇಜ್ ಶುಗರ್ ಇರ್ಬೋದು, ಅಸೆಸ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಹಾಗೆ BP ಕೂಡ ನಾವು ಇಲ್ಲಿ ಬೆಳಗ್ಗೆ ಮತ್ತು ಮಧ್ಯಾಹ್ನ ಮತ್ತು ರಾತ್ರಿ 3 ಟೈಮ್ ಮಾನಿಟರ್ ಮಾಡಿ BP ಯಾವಾಗಾರು ಹೆಚ್ಚಿಗೆ ಇದ್ದರೆ ಅದಕ್ಕೆ ಕೂಡ ನಾವು ಮೆಡಿಸಿನ್ಸ್ನ ಕೊಡ್ತೀವಿ. ಯಾಕಂದರೆ BP ಕಡಿಮೆ ಆಗಿಲ್ಲ ಅಂದರೆ ಮತ್ತೆ ಸ್ಟ್ರೋಕ್ ರಿಕರ್ ಆಗೋ ಚಾನ್ಸಸ್ ಇರುತ್ತೆ. ಇದಲ್ದಲೆ ಕೊಲೆಸ್ಟ್ರಾಲ್ ಬಗ್ಗೆ ಕೇಳೇ ಕೇಳಿದ್ದೀರಾ. ಕೊಲೆಸ್ಟ್ರಾಲ್ ಟೆಸ್ಟ್ ಎಷ್ಟು ಇಂಪಾರ್ಟೆಂಟ್. ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗೋದ್ರಿಂದನೂ ಸ್ಟ್ರೋಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಕೊಲೆಸ್ಟ್ರಾಲ್ ಟೆಸ್ಟ್ಗಳ ಮಾಡಿ ಅದಕ್ಕೆ ಸರಿಯಾದ ಮೆಡಿಸಿನ್ಸ್ ಕೂಡ ಶುರು ಮಾಡ್ತೀವಿ. ಇದಲ್ಲದೆ ಮತ್ತೇನು ಮಾಡ್ಬೋದು, ಯಾರಾದರೂ ತುಂಬ ಸ್ಮೋಕಿಂಗು ಮತ್ತು ಆಲ್ಕೋಹಾಲ್ ಇದ್ದರೆ ಈ ಥರ ದುಶ್ಚಟಗಳಿಂದನೂ ಸ್ಟ್ರೋಕ್ ಆಗೋದ್ರಿಂದ ಅವರಿಗೆ ತುಂಬ ಕ್ರೋನಿಕ್ ಸ್ಮೋಕರ್ ಅಥವಾ ಆಲ್ಕೋಹಾಲಿಕ್ ಇದ್ದರೆ ಅದಕ್ಕೆ ಸರಿಯಾಗಿ ಇದು ಸೈಕಾಲಜಿಸ್ಟ್ ಅಥವಾ ಸೈಕ್ಯಾಟ್ರಿಸ್ಟ್ ಕರೆಸಿ ಅವ್ರಿಗೆ ಕೌನ್ಸಿಲಿಂಗ್ ಕೂಡ ಮಾಡಿ ಡಿ ಅಡಿಕ್ಷನ್ಗೆ ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಸೊ ಈ ರೀತಿ ಎಲ್ಲ ಸ್ಟ್ರೋಕಿಂದು ರಿಸ್ಕ್ ಫ್ಯಾಕ್ಟರ್ಸ್ ಅವರಲ್ಲಿರೋಂತಹ ಅಸೆಸ್ ಮಾಡ್ತೀವಿ. ವೆರಿ ರೇರ್ಲಿ ಏನಾಗುತ್ತೆ, 45 ವರ್ಷಕ್ಕಿಂತ ಕಡಿಮೆ ಇರೋ ವಯಸ್ಸು ಇರೋರಿಗೆ ಸ್ಟ್ರೋಕ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ಸ್ಟ್ರೋಕ್ ಇನ್ ಯಂಗ್ ಅಂತಾರೆ. ಸೊ ಇದಕ್ಕೆ ಬೇರೆ ಬೇರೆ ಕಾರಣಗಳಿರುತ್ತೆ. ಒಂದು ಹೋಮೋಸಿಸ್ಟೀನ್ ಅನ್ನೋ ಒಂದು ಕೆಟ್ಟ ವಿಟಮಿನ್ ಜಾಸ್ತಿ ಆಗಿರ್ಬೋದು, ಅಥವಾ ರುಮ್ಯಾಟಿಕ್ ಹಾರ್ಟ್ ಡಿಸೀಸ್, ಹಾರ್ಟಿಂದ ಕೆಲವು ತೊಂದರೆ ಯಂಗ್ ಏಜಲ್ಲಿ ಬಂದಿರ್ಬೋದು, ಅಥವಾ ಬೇರೆ ಕೆಲವು ಅನುವಂಶಿಯಾಗಿ ಬರುವಂಥ ಸ್ಟ್ರೋಕ್ ಇರ್ಬೋದು, ಕೆಡಾಸಿಲ್ ಕೆರಾಸಿಲ್ ಹೇಳ್ತೀವಿ, ಈ ಥರ ಅನುವಂಶಿಯಾಗಿರೋ ಸ್ಟ್ರೋಕ್ ಇರ್ಬೋದು. ಹಾಗೆ ಬೇರೆ ಮಾರ್ಫನ್ಸ್ ಸಿಂಡ್ರೋಮ್ ಇರ್ಬೋದು, ಆಮೇಲೆ ಆಟೋ ಇಮ್ಯುನಿಟಿ ಇರ್ಬೋದು, ಲೈಕ್ ANA test ಮಾಡ್ತೀವಿ. ಇದೆಲ್ಲ ಯಂಗ್ ಸ್ಟ್ರೋಕಿಗೆ ಅಷ್ಟೇ ಮಾಡುವಂಥ ವರ್ಕಪ್. ಒಂದು ಏಜ್ನ 50ರ ಮೇಲಿದ್ರೆ ಮಾಡಲ್ಲ. ಯಂಗ್ ಸ್ಟ್ರೋಕ್ ಬಂದಾಗ ಅವರಿಗೆ ಸೆಪ್ರೇಟಾಗಿ ಎಲ್ಲ ಒಂದೊಂದೇ ಡಿಸಿಷನ್ ತೊಗೊಂಡು ಮಾಡ್ತಾ ಹೋಗ್ತೀವಿ. ಸೊ ಇದೆಲ್ಲ ಟೆಸ್ಟ್ ಮಾಡಾದ್ಮೇಲೆ ಡಿಸ್ಚಾರ್ಜ್ ಟೈಮಲ್ಲಿ ಪ್ರತಿಯೊಂದು ಪೇಷಂಟ್ಗೂ ನಾವು ಹೋಲಿಸ್ಟಿಕ್ ಕೇರ್ ಅಂದರೆ ಅವ್ರದ್ದು ಏನೇನು ರಿಸ್ಕ್ ಫ್ಯಾಕ್ಟರ್ಸ್ಗೆ ಟ್ರೀಟ್ಮೆಂಟ್ ಕೊಟ್ಟು, ಡಯಾಬಿಟೀಸ್ ಇರ್ಬೋದು, ಹೈಪರ್ ಟೆನ್ಷನ್, ಅದ್ರ ಜೊತೆಗೆ ಆ್ಯಂಟಿ ಪ್ಲೇಟ್ಲೆಟ್ಸ್ ಅಥವಾ ಆ್ಯಂಟಿ ಕೋಯಾಗ್ಯುಲೇಷನ್ ಟ್ಯಾಬ್ಲೆಟ್ಸ್ ಏನು ಕೊಡ್ತೀವಿ ಅದನ್ನು ಅವ್ರಿಗೆ ಸಾಮಾನ್ಯವಾಗಿ ಲೈಫ್ ಲಾಂಗ್ ಬೇಕಾಗುತ್ತೆ. ಏನಂದರೆ ಹೆಚ್ಚಿಗೆ ಡೋಸ್ ಇರುತ್ತೆ ಇನಿಷಿಯಲಿ, ಆಮೇಲೆ ಸ್ವಲ್ಪ ಡೋಸ್ ನಾವು ಕಡಿಮೆ ಮಾಡ್ತೀವಿ. ಮತ್ತು ಪ್ರತಿ 15 ದಿವಸಕ್ಕೆ ಫಾಲೋ ಅಪ್ ಹೇಳ್ತೀವಿ ಮೊದಲನೇ ಸತಿ, ಆಮೇಲೆ ಒಂದು ಮಂತ್ಲಿ ಒನ್ಸು 2 ತಿಂಗಳಿಗೆ ಒಂದ್ಸತಿನೂ ಕರಿತಾ ಹೋಗ್ತೀವಿ. ಸೊ ಇದಲ್ದಲ್ಲೇ ಫಿಸಿಯೋಥೆರಪಿ ಹೇಳ್ಕೊಡ್ತೀವಿ. ಡಯಟಿಷಿಯನ್ ತುಂಬ ಇಂಪಾರ್ಟೆಂಟು, ಯಾಕೆಂದರೆ ಇವರಿಲ್ಲಿ ಸ್ಟ್ರೋಕ್ ಆಗಿ ಹೋಗಿ ಹೊರಗಡೆ ಹೋಗಿ ಜಂಕ್ ಫುಡ್ ತಿನ್ನೋದಿರ್ಬೋದು, ಫ್ರೈಡ್ ಫುಡ್ ತಿನ್ನೋದಿರ್ಬೋದು, ಈ ಥರ ಆಗಬಾರ್ದು ಅಂತ ನಾವು ಅವ್ರಿಗೆ ಡಯಟಿಷಿಯನ್ ಕೂಡ ಕರೆಸಿ ಡಯಟ್ ಬಗ್ಗೆ ಕೌನ್ಸಿಲ್ ಮಾಡಿಸಿ, ಹೆಲ್ತಿ ಡಯಟ್, ಡಯಾಬಿಟಿಕ್ ಡಯಟ್ ಇರ್ಬೋದು, ಹೆಲ್ದಿ ಡಯಟ್ ಬಗ್ಗೆ ಕೌನ್ಸಿಲ್ ಮಾಡ್ತೀವಿ. ಸೊ ಇದೆಲ್ಲ ಹೇಳ್ಕೊಟ್ಟು ಡಿಸ್ಚಾರ್ಜ್ ಮಾಡ್ತೀವಿ. ಪ್ರತಿ ಸ್ಟ್ರೋಕ್ ಪೇಷಂಟ್ಗೂ ನಾವು ಹೋಲಿಸ್ಟಿಕ್ ಕೇರ್ ಅಂದರೆ ಕಂಪ್ಲೀಟ್ಲಿ ಪ್ರತಿಯೊಂದನ್ನು ಆಸ್ಪೆಕ್ಟ್ ಕೂಡ ನಾವು ಟಚ್ ಮಾಡ್ತೀವಿ. ಇದಲ್ದಲೆ ಬೇರೆ ಇನ್ನೇನು ಇಂಪಾರ್ಟೆಂಟ್ ಅಂದರೆ ಸ್ಟ್ರೋಕ್ ಪೇಷಂಟ್ಗಲ್ದಲೆ ಅವ್ರ ಕೇರ್ ಗಿವರ್ಸ್, ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ಕೂಡ ಸ್ಟ್ರೋಕ್ ಆದವ್ರನ್ನ ಹೇಗೆ ನೋಡ್ಕೋಬೇಕು, ಮನೇಲಿ ಅವ್ರಿಗೆ ಬೇಕಾಗಿರೋ ಕೆಲವ್ರಿಗೆ ಹೋದ ತಕ್ಷಣ ಕೂರ್ಲಿಕ್ಕಾಗಲ್ಲ, ಸೊ ಮನೇಲಿ ಕೆಲವು ಫೆಸಿಲಿಟೀಸ್ ಏನು ಬೇಕಾಗುತ್ತೆ ಅದನ್ನು ಕೂಡ ನಾವು ಅಡ್ರೆಸ್ ಮಾಡ್ತಾ ಹೋಗ್ತೀವಿ.
ಇದಲ್ದಲೇ ಬೇರೆ ಸ್ಟ್ರೋಕ್ ಪೇಷಂಟ್ಗೆ ನಮ್ಮ ಈ ದಾವಣಗೆರೆ ಸೈಡ್ ಏನಾಗುತ್ತೆ, ಸ್ವಲ್ಪ ಕೊಬ್ಬರಿ ಎಣ್ಣೆ ಕುಡಿಸ್ತಾರೆ ಸ್ಟ್ರೋಕ್ ಆದ ತಕ್ಷಣ. ಇದನ್ನು ಕುಡಿಸ್ಬಾರ್ದು. ಇದನ್ನ ಪ್ರತಿ ಸತಿ ನಾವು ಸ್ಟ್ರೋಕ್ ಅಂತ ಬಂದ ತಕ್ಷಣ ಮಾತಾಡಿದ ತಕ್ಷಣ ಹೇಳ್ತೀವಿ. ಯಾಕೆಂದ್ರೆ ಕೊಬ್ಬರಿ ಎಣ್ಣೆ ಕುಡಿಸೋದ್ರಿಂದ ಕೊಬ್ಬರಿ ಎಣ್ಣೆ ಆಗ ನುಂಗ ಶಕ್ತಿ ಕಡಿಮೆ ಇರುತ್ತೆ ಸ್ಟ್ರೋಕ್ ಆದವ್ರಿಗೆ. ಸೊ ಅದು ಹೊಟ್ಟೆಗೆ ಹೋಗೋ ಬದಲು ಶ್ವಾಸಕೋಶ ಅಥವಾ ಲಂಗ್ಸಿಗೆ ಹೋಗ್ಬಿಟ್ಟು ನಿಮೋನಿಯಾ ಆಗುತ್ತೆ. ಸೊ ಈ ನಿಮೋನಿಯಾ ಆದಾಗ ನಿಮೋನಿಯಾಯಿಂದನೇ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಸೊ ದಯವಿಟ್ಟು ಕೊಬ್ಬರಿ ಎಣ್ಣೆ ಅಥವಾ ಪಾರಿವಾಳದ ರಕ್ತಗಳು ಈ ಥರ ಏನು ಕುಡಿಸ್ಲಿಕ್ಕೆ ಹೋಗಬೇಡಿ, ಇದರಿಂದ ಏನು ಹೆಲ್ಪ್ ಆಗೋದಿಲ್ಲ. ಹಾಗೆ ನಾಟಿ ಔಷಧಿಗಳು ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಹೋಗ್ತಾರೆ. ನಾಟಿ ಔಷಧಿಗಳ ಬಗ್ಗೆ ವೈಜ್ಞಾನಿಕವಾಗಿ ಮಾಹಿತಿ ನನ್ನ ಕಡೆ ಇಲ್ಲ. ಸೊ ಅದೇನಾದರೂ ನೀವು ತಗೊಳ್ಳೋದಿದ್ರೆ ಅದು ನಿಮ್ಮ ಜವಾಬ್ದಾರಿಯಿಂದ ತಗೊಳ್ಬಹುದು ಇದು. ಹಾಗೆ ಸ್ಟ್ರೋಕ್ ಆದವರಿಗೆ ಫಿಟ್ಸ್ ಬರ್ಬೋದಾ ಅಂತ ನೆಕ್ಸ್ಟ್ ಒಂದು ಕ್ವಶನ್ ಬರುತ್ತೆ. ಕೆಲವು ಸ್ಟ್ರೋಕಲ್ಲಿ ಫಿಟ್ಸ್ ಬರೋ ಚಾನ್ಸಸ್ ಇರುತ್ತೆ. ಈ ಥರದವ್ರಿಗೆ ಮಾತ್ರ ನಾವು ಆ್ಯಂಟಿ ಸೀಜರ್ ಮೆಡಿಕೇಶನ್ಸ್ ಅಂದರೆ ಸ್ಟ್ರೋಕ್ ಆ್ಯಂಟಿ ಫಿಟ್ಸ್ ಮಾತ್ರೆಗಳು ಕೊಟ್ಟಿರ್ತೀವಿ. ಇದು ಕೊಟ್ವಿ ಅಂದರೆ ಅವ್ರಿಗೆ ಲೈಫ್ ಲಾಂಗ್ ಬೇಕು ಅಂತಲ್ಲ, ಕೆಲವ್ರಿಗೆ ಬೇಕಾಗ್ಬೋದು, ಕೆಲವ್ರಿಗೆ ಬೇಕಾಗ್ದಲೇ ಇರ್ಬೋದು. ಸೊ ಇದನ್ನು ಕೂಡ ಅವ್ರ ದಿನನಿತ್ಯದ ಮಾತ್ರೆಗಳ ಜೊತೆಗೆ ತಗೋಬೇಕಾಗುತ್ತೆ ಆ್ಯಂಟಿ ಸೀಜರ್ ಮೆಡಿಕೇಶನ್ಸ್. ಅದಲ್ಲದೆ ನಾನು ಫಸ್ಟ್ ಹೇಳಿದೆ, ಎಡಗಡೆ ಬ್ರೈನ್ ಸ್ಟ್ರೋಕ್ ಆದಾಗ ಮಾತು ಅಥವಾ ಲ್ಯಾಂಗ್ವೇಜ್ ಪ್ರಾಬ್ಲಮ್ಸ್ ಇದ್ದವ್ರಿಗೆ ಸ್ಪೀಚ್ ಥೆರಪಿ ತುಂಬ ಇಂಪಾರ್ಟೆಂಟು. ಸ್ಪೀಚ್ ಥೆರಪಿ ಅಂದರೆ ಅವರಿಗೆ ಹೇಳ್ಕೊಡ್ತಾ ಹೋಗ್ತೀವಿ ನಾವು ನಿಧಾನಕ್ಕೆ. ಸ್ಪೀಚ್ ಥೆರಪಿಸ್ಟ್ ಇದ್ದಾರೆ ನಮ್ಮಲ್ಲಿ, ಅವರು ಹೇಳ್ಕೊಡ್ತಾ ಹೋಗ್ತಾರೆ ಯಾವ ಥರ ಮಾತಾಡಬೇಕು ಏನು ಅಂತ. ನಿಧಾನಕ್ಕೆ ಸ್ಪೀಚ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇದಿಷ್ಟು ಮಾಹಿತಿ ನಾನು ಸ್ಟ್ರೋಕ್ ಬಗ್ಗೆ ಕೊಟ್ಟಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೇಳಿ. ನಿಮ್ಗೇನಾದರೂ ಡೌಟ್ ಇದ್ದರೆ ನಾವು ಎಸ್ಎಸ್ ನಾರಾಯಣ ಹೆಲ್ತ್ ಸೆಂಟ್ರಲ್ಲಿ ಅವೈಲೇಬಲ್ ಇರ್ತೀವಿ ದಾವಣಗೆರೆಯಲ್ಲಿ, ಬಂದು ತೋರಿಸ್ಕೋಬೋದು, ನ್ಯೂರಾಲಜಿ OPD ನರದ ವಿಭಾಗದಲ್ಲಿ. Thank you. ಇನ್ನೊಮ್ಮೆ ವರ್ಲ್ಡ್ ಸ್ಟ್ರೋಕ್ ಡೇ ದಿನ ಎಲ್ಲರಿಗೂ ಆಚರಿಸ್ತೀವಿ. ನೆನ್ಪಿಟ್ಕೊಳ್ಳಿ, every minute counts. Thank you.